ಸದ್ಯಕ್ಕೆ ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಲಕ್ಷ್ಮಣ ಅಂತ ನಮ್ಮ ಒಂದು ಆನೆ ಹಾರಂಗಿ ಕ್ಯಾಂಪ್ ಇಂದ ಬಂದಿತ್ತಲ್ಲ, ಅದಕ್ಕೆ ಮದ ಜಾಸ್ತಿ ಇತ್ತು. ಸೊ ಹೀಗಾಗಿ ಆ ಒಂದು ಆನೆನ ವಾಪಸ್ ಕ್ಯಾಂಪ್ಗೆ ಕಳಿಸ್ಬಿಟ್ಟಿದ್ದಾರೆ. ಇನ್ನ ಉಳಿದ ಎಲ್ಲ ಆನೆಗಳು ಅಂದ್ರೆ ಇನ್ನ ಉಳಿದ ಆರು ಆನೆಗಳು ಕನಕಪುರ ತಾಲೂಕಿನಲ್ಲಿ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾರೆ, ಕಾಡಾನೆಗಳನ್ನ ಓಡಿಸ್ಬೇಕು ಅಂತ. ಸೊ ಎಲ್ಲರೂ ಕೂಡ ಇದೀಗ ಕಂಪ್ಲೀಟ್ ಆಗಿ ಒಂದು ಕ್ಯಾಂಪ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿಂದ ಒಂದು ಬೇರೆ ಜಾಗಕ್ಕೆ ಕಾಡಾನೆಗಳು ಬಹುಶಃ ಬಹುಶಃ ಮೂವ್ಮೆಂಟ್ ಆಗಿರ್ಬೇಕು, ಅದಕ್ಕೋಸ್ಕರ ಇಲ್ಲಿಂದ ಈ ಒಂದು ಕ್ಯಾಂಪ್ ಇಂದ ಕ್ಲೋಸ್ ಆಗಿ ಈಗ ಬೇರೆ ಕಡೆ ಮೂವ್ಮೆಂಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಸಿಬ್ಬಂದಿ ವರ್ಗದವರು, ಮಾವುತರು ಕಂಪ್ಲೀಟ್ ಒಂದು ಲಾರಿ ಟೀಮ್ ಅನ್ನ ನೋಡ್ತಾ ಇರ್ಬೋದು. ಎಲ್ಲ ಆನೆಗಳು ಕೂಡ ಹೊರಟಿವೆ. ಅಂದ್ರೆ ಕನಕಪುರ ತಾಲೂಕಿನಿಂದ ಬೇರೆ ಒಂದು ಭಾಗಕ್ಕೆ ಕ್ಯಾಂಪ್ ಅನ್ನ ಮಾಡ್ತಿದ್ದಾರೆ. ಬಹುಶಃ ತಿಳಿದು ಬಂದಿರುವಂತ ಮಾಹಿತಿ ಪ್ರಕಾರ ಚನ್ನಪಟ್ಟಣ ಭಾಗದಲ್ಲಿ ಕ್ಯಾಂಪ್ ಅನ್ನ ಮಾಡ್ತಿರುವಂತ ಸಾಧ್ಯತೆ ಇದೆ. ಬಹುಶಃ ಅಲ್ಲಿಗೆ ಎಲ್ಲರೂ ಕೂಡ ಹೊರಟಿರ್ಬೋದು. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಕಂಪ್ಲೀಟ್ ಒಂದು ಅಪ್ಡೇಟ್ ಸಿಗುತ್ತೆ. ಸೊ ಎಲ್ಲೇ ಕ್ಯಾಂಪ್ ಅನ್ನ ಮಾಡ್ತಿದ್ದಾರೆ, ಯಾವ ಒಂದು ಭಾಗಕ್ಕೆ ಹೋಗ್ತಾ ಇದ್ದಾರೆ ಅಂತ. ಈಗ ಸದ್ಯಕ್ಕೆ ಲಕ್ಷ್ಮಣ ಇಲ್ಲ ಒಂದು ಗ್ರೂಪ್ ನಲ್ಲಿ, ಅಂದ್ರೆ ಟೀಮ್ ನಲ್ಲಿ ಲಕ್ಷ್ಮಣ ಇಲ್ಲ. ಲಕ್ಷ್ಮಣನ ವಾಪಸ್ ಕಳಿಸಿದ್ದಾರೆ. ಆತನಿಗೆ ಮದ ಜಾಸ್ತಿ ಇದೆ, ಬಂದಾಗ್ಲೂ ಇತ್ತು ಮದ, ಆದ್ರೆ ಬರ್ತಾ ಬರ್ತಾ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಯ್ತು ಮದ. ಸೊ ಹೀಗಾಗಿ ನಮ್ಮ ಒಂದು ಸಾಕಾನೆಗಳು ಕೂಡ ಮದ ಇರುವಂತ ಆನೆ ಜೊತೆ ಇರೋಕೆ ಸ್ವಲ್ಪ ಹಿಂದೇಟ್ ಹಾಕುತ್ತೆ, ಸ್ವಲ್ಪ ಭಯ ಪಡುತ್ತೆ. ಅದಕ್ಕೋಸ್ಕರ ಆಮೇಲೆ ಮದ ಬಂದಿರುವಂತ ಆನೆ ಜೊತೆ ಕೆಲಸ ಮಾಡುವುದು ಕೂಡ ಅಷ್ಟೊಂದು ಸೂಕ್ತ ಅಲ್ಲ. ಸೊ ಹೀಗಾಗಿ ಲಕ್ಷ್ಮಣನ ವಾಪಸ್ ಕಳಿಸ್ತಾರೆ. ಇನ್ನು ಉಳಿದ ಆನೆಗಳ ಜೊತೆ ಕೆಲಸವನ್ನ ಮುಂದುವರಿಸ್ತಾ ಇದ್ದಾರೆ. ಬೇರೆ ಕಡೆ ಕ್ಯಾಂಪ್ ಅನ್ನ ಮಾಡುವಂತ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡಿ.